ಕಿಸಾನ್ ಸನ್ಮಾನ್ ಯೋಜನೆ ಅಡಿಯ 21ನೇ ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ತುಂಬಾ ರೈತರು ಬೇಸರಾಗಿದ್ರು. ಅವ್ರಿಗಾಗಿ ಬಂದಿದೆ ಒಂದು ಗುಡ್ ನ್ಯೂಸ್. ಹೌದು, ಪಿಎಂ ಕಿಸಾನ್ ಯೋಜನೆಯಲ್ಲಿ ನರೇಂದ್ರ ಮೋದಿ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ನೀವು ಸತ ರೈತರಾಗಿದ್ದಲ್ಲಿ ಈಗಲೇ ವಿಡಿಯೋನ ಲೈಕ್ ಮಾಡಿ, ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಗೆಳೆಯರೇ, ದೇಶದಲ್ಲಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ತುಂಬಾ ಜನರು, ಲಕ್ಷಾಂತರ ರೈತರು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ 21ನೇ ಕಂತಿನ ಹಣ ಕಾಯ್ತಿದ್ದಾರೆ. ಪೂರ್ತಿ ಭಾರತದಲ್ಲೇ ಇದುವರೆಗೂ ಯಾರಿಗೂ ಸಿಕ್ಕಿಲ್ಲ 21ನೇ ಕಂತಿನ ಹಣ. ಆದರೆ ಶೀಘ್ರದಲ್ಲೇ ಬರಲಿದೆ ಎಂದು ತಿಳಿಸಿದ್ದಾರೆ. ಕೇಂದ್ರವು ಮೂರು ರಾಜ್ಯಗಳಲ್ಲಿ ಪ್ರಧಾನಮಂತ್ರಿ ಕಿಸಾನ್ ನಿಧಿ ಹಣವನ್ನು ಜಮಾ ಮಾಡಿದೆ. ಏಕೆಂದರೆ ಈ ಪ್ರಧಾನಮಂತ್ರಿ ಹಣವನ್ನು ಪ್ರವಾಹದಿಂದ ರೈತರಿಗೆ ಮುಂಚಿತವಾಗಿ ನೀಡಲಾಗಿದೆ. ಈಗ ಇತರೆ ರಾಜ್ಯಗಳಲ್ಲಿ ರೈತರ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಅಡಿಯಲ್ಲಿ 21ನೇ ಕಂತಿನ 2000 ರೂಪಾಯಿಯನ್ನ ಇನ್ನೂವರೆಗೂ ಬಂದಿಲ್ಲ. ತುಂಬಾ ಜನ ಕಾಯ್ತಾ ಇದ್ದಾರೆ. ವರದಿಗಳ ಪ್ರಕಾರ ಸರ್ಕಾರವು ನವೆಂಬರ್ 5ರಂದು ಅಥವಾ ನವೆಂಬರ್ ಮೊದಲನೇ ವಾರ ಅಥವಾ ನವೆಂಬರ್ 20ರ ಒಳಗಾಗಿ 2000 ರೂಪಾಯಿ ನಮ್ಮ ಕರ್ನಾಟಕದಲ್ಲೂ ಸಹ ಬಿಡುಗಡೆ ಮಾಡಬಹುದು ಎಂದು ತಿಳಿಸಿದ್ದಾರೆ. ಸರ್ಕಾರ ಇನ್ನೂ ಅಧಿಕೃತ ದಿನಾಂಕವನ್ನು ಘೋಷಿಸಿಲ್ಲ. ಆದರೆ ಈ ಬಾರಿ ಕೇಂದ್ರ ಸರ್ಕಾರವು ಕೇವಲ ರಾಜ್ಯಗಳ ರೈತರಿಗೆ ಮುಖಂಡ ಕಂತುಗಳನ್ನು ನೀಡಿದೆ. ಪಂಜಾಬ್, ಹಿಮಾಚಲ್ ಪ್ರದೇಶ್ ಮತ್ತು ಉತ್ತರಾಖಂಡಲ್ಲಿ 2.7 ಮಿಲಿಯನ್ ರೈತರು ಈಗಾಗಲೇ ತಮ್ಮ ಖಾತೆಗೆ 2000 ರೂಪಾಯಿಯನ್ನ ಬಂದಿದೆ ಅಂತ ತಿಳಿಸಿದ್ದಾರೆ. ಆದರೆ ಕರ್ನಾಟಕ ರಾಜ್ಯ, ತಮಿಳುನಾಡು, ಆಂಧ್ರ ಪ್ರದೇಶ ಇಲ್ಲಿ ಇದುವರೆಗೂ ಬಂದಿಲ್ಲ ಅಂತ ಹೇಳಿದ್ದಾರೆ. ಇದೇ ನವೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮ ಖಾತೆಗೆ ಬರ್ತಾ ಇದೆ 2000 ರೂಪಾಯಿ. ಹೌದು, ಈ ಒಂದು ನವೆಂಬರ್ ಮೊದಲನೇ ವಾರ ಬರಲಿಲ್ಲ ಅಂದ್ರೆ ನವೆಂಬರ್ 19 ಅಥವಾ 20ರ ಮೊದಲೇ 21ನೇ ಕಂತಿನ ಹಣ ಬಿಡುಗಡೆ ಮಾಡುವ ದಿನಾಂಕವನ್ನು ಫಿಕ್ಸ್ ಮಾಡಲಾಗಿದೆ ಎಂದು ಕೇಂದ್ರ ಸರ್ಕಾರದಿಂದ ತಿಳಿಸಿದೆ. ನಿಮಗೂ ಸಹಿತ 2000 ರೂಪಾಯಿ ಹಣ 21ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ನಿಮಗೂ ಸಹಿತ 19ರ ಒಳಗಡೆನೆ ಸಿಗ್ಬಿಡುತ್ತೆ 21ನೇ ಕಂತಿನ ಹಣ. ಯಾರೆಲ್ಲ ಪಿಎಂ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿಲ್ಲ, ಇನ್ನೂ ಆದರೂ ನಿಮಗೆ ಹಣ ಸಿಗ್ತಾ ಇಲ್ಲ ಅಂದರೆ ನೀವು ಸದಾ ಯಾವ ಥರ ಅರ್ಜಿ ಸಲ್ಲಿಸ್ಬೋದು ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲೂ ಸಹ ನಾವು ಮಾಹಿತಿ ಕೊಡ್ತೇವೆ. ಹಾಗೂ ನಿಮಗೆ ಆಲ್ರೆಡಿ 21ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದ್ದಲ್ಲಿ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಹಾಗೂ ನಿಮ್ಮ ಹತ್ತಿರದ ಬ್ಯಾಂಕ್ಗೆ ಭೇಟಿ ನೀಡಿ ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ಚೆಕ್ ಮಾಡಿ. ತುಂಬ ಜನರಿಗೆ ಬಂದಿಲ್ಲ. ಯಾರಿಗೆಲ್ಲ ಬಂದಿಲ್ಲ, ನವೆಂಬರ್ 19 ಅಥವಾ 20ರ ಒಳಗಾಗಿ ನಿಮಗೂ ಸಹಿತ 2000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗಲಿದೆ.